ನಮಸ್ಕಾರ ಸ್ನೇಹಿತರೆ, ನಾನು Ravindra Srinivasa ಮಾತಾಡ್ತಾ ಇದ್ದೀನಿ. ಈ ದಿನ ಆಯುರ್ವೇದ ದಿನ ಅಂತ ಅಂದ್ರೆ ಧನ್ವಂತರಿ ಜಯಂತಿ. ಇದರ ಪ್ರಯುಕ್ತ ಭಾರತ ಸರ್ಕಾರ ಆಯುಷ್ ಡಿಪಾರ್ಟ್ಮೆಂಟ್ ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಈ ಧನ್ವಂತರಿ ಜಯಂತಿಯ ದಿವಸವನ್ನ ಆಯುರ್ವೇದ ದಿವಸ ಅಂತ ಪ್ರಕಟಣೆ ಮಾಡಿ ಕಳೆದ ಆರು ವರ್ಷದಿಂದ ಆಚರಣೆ ಮಾಡಲಾಗ್ತಾ ಇದೆ. ಇದು ಎರಡು ಸಾವಿರದ ಇಪ್ಪತ್ತೆರಡು, ಇವತ್ತು ಇದು ಏಳನೇ ವರ್ಷ. ಈ ಆಯುರ್ವೇದ ದಿವಸದ ಪ್ರಯುಕ್ತ ನಾನು ಡಾಕ್ಟರ್ ನವೀನ್ ಬಿ ಸಜ್ಜನ್ ಅವರನ್ನ ಒಂದು ಕೋರಿಕೆ ಕೇಳ್ಕೊಂಡೆ. ಈ ಆಯುರ್ವೇದ ದಿನದ ಪ್ರಯುಕ್ತ ಜನಜಾಗೃತಿ ಮೂಡಿಸೋದಕ್ಕೋಸ್ಕರ ಕೆಲವು ವಿಚಾರಗಳನ್ನ, ಆಯುರ್ವೇದಕ್ಕೆ ಸಂಬಂಧಪಟ್ಟ ಒಂದು ಮಹತ್ವದ ವಿಚಾರಗಳನ್ನ ಹೇಳಿ ದಯವಿಟ್ಟು ಅಂತ ನಾನು ಕೇಳ್ಕೊಂಡಿದ್ದೆ. ಸೊ ನನ್ನ ಕೇಳಿಕೆಯನ್ನ, ನನ್ನ ಕೋರಿಕೆಯನ್ನ ಅವರು ಪರಿಗಣಿಸಿ ಕೆಲವು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಆಯುರ್ವೇದ ಅಂದ್ರೆ ಏನು, ಅದರ ಮಹತ್ವ ಏನು, ಅದರ ಉಪಯೋಗ ಏನು, ನಮ್ಮ ಜೀವನದಲ್ಲಿ ಅದನ್ನ ಯಾವ ರೀತಿ ಅಳವಡಿಸ್ಕೊಳ್ಬಹುದು ಅನ್ನುವಂತ ಕೆಲವು ವಿಚಾರಗಳನ್ನ ನಮ್ ಜೊತೆಲಿ ಈಗ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಅದನ್ನ ನಾವೆಲ್ಲರೂ ಕೇಳೋಣ, ಅರ್ಥ ಮಾಡ್ಕೊಳ್ಳೋಣ ಹಾಗೂ ಆಚರಣೆಗೆ ತರೋಣ. ನಮಸ್ಕಾರ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ನಿಮ್ಮ ಡಾಕ್ಟರ್ ನವೀನ್ ಬಿ ಸಜ್ಜನ್, professor and H O D, Amrita Ayurveda Medical College ಮತ್ತು ಆಸ್ಪತ್ರೆ. ಇವತ್ತು ಒಂದು ಆಯುರ್ವೇದವ್ರಿಗೆಲ್ಲ ತುಂಬ ವಿಶೇಷವಾದ ದಿನ, ಧನ್ವಂತರಿ ಜಯಂತಿಯನ್ನು ಆಚರಿಸ್ತೀವಿ. ಆ ಧನ್ವಂತರಿ ಜಯಂತಿ ದಿವಸವನ್ನೇ ನಾವು ವಿಶ್ವ ವಿಶ್ವ ಆಯುರ್ವೇದ ದಿನ ಅಂತ ಆಚರಿಸ್ತೀವಿ. ಅದರ ಸಲುವಾಗಿ ಒಂದು ಆಯುರ್ವೇದದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸೋಣ ಅಂತ ಹೇಳಿ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಆಯುರ್ವೇದ ಅನ್ನೋದು ಒಂದು ವಿಶೇಷವಾದಂತಹ ಪದ್ಧತಿ. ಈ ಪದ್ಧತಿ ಸುಮಾರು ಐದು ಸಾವಿರದ ವರ್ಷದ ಹಿಂದೆಯೇ ಹುಟ್ಟಿತು. ಈ ಮೇಯ್ನ್ ಏನು ಹೇಳ್ತಾರೆ ಅಂತಂದರೆ, ಒಂದು ಆಯುರ್ವೇದದಲ್ಲಿ ಒಂದು ಹೋಲಿಸ್ಟಿಕ್ ಸಿಸ್ಟಮ್ ಆಫ್ ಹೀಲಿಂಗ್ ಅಂತ ಹೇಳ್ತಾರೆ. ಅಂದರೆ ಹೀಲ್ ಮಾಡ್ತಕ್ಕಂತಹ ಒಂದು ವಿಶೇಷವಾದಂತಹ ಸೈನ್ಸ್ ಇದು.
ಮತ್ತು ತುಂಬ ಹಳೆಯ ಪದ್ಧತಿ, ಸುಮಾರು ಹುಟ್ಟಿದ್ದು ಐದು ಸಾವಿರದ ವರ್ಷದ ಹಿಂದೆ. ಇದು ಒಂದು ಅಥರ್ವವೇದದ ಉಪವೇದ ಅಂತ ಹೇಳ್ಬೋದು. ಈಗ ಎಲ್ಲರಿಗೂ ಗೊತ್ತು ಆಯುರ್ವೇದ ಆಯುರ್ವೇದ ಅಂತ. ಆಯುರ್ವೇದದಲ್ಲಿ ಎರಡು ಶಬ್ದ ಇದೆ, ಆಯು ಮತ್ತು ವೇದ. ಆಯು ಅಂದರೆ ಲೈಫ್ ಅನ್ಬೋದು, ಅಥವಾ ನಾವು ಲೈಫಿಗೆ ಬೇಕಾದಂತಹ ಅಳವಡಿಕೆಗಳೇನೇನಿರ್ತದೆ ಅದನ್ನು ಪಾಲಿಸ್ಬೋದು, ಅಥವಾ ರೋಗ ಬಂದಾಗ ಜೀವಕ್ಕೆ ಏನು ರೋಗ ಬರುತ್ತೆ ಅಥವಾ ದೇಹಕ್ಕೆ ಏನು ರೋಗ ಬರುತ್ತೆ, ಅದು ಶಾರೀರಿಕ ರೋಗ ಆಗ್ಬೋದು ಅಥವಾ ಮಾನಸಿಕವಾದಂತಹ ರೋಗ ಇರ್ಬೋದು, ಅದನ್ನು ಹೇಗೆ ಗುಣಪಡಿಸ್ಕೋಬೋದು, ಇದೆಲ್ಲದರ ಬಗ್ಗೆ ಒಂದು ವಿಶೇಷವಾದಂತಹ ಗ್ರಂಥಾಧಾರಿತವಾಗಿರ್ತಕ್ಕಂಥ ಸೈನ್ಸ್ ಇದು. ಈಗ ಬರೋಣ ಆಯುರ್ವೇದ ಹೇಗೆ ಹುಟ್ಕೊಳ್ತು ಅಂತ ಹೇಳ್ಬೋದು. ಸೊ ಫಸ್ಟ್ ಏನಾಗುತ್ತೆ ಅಂತಂದರೆ, ಪುರಾಣದಲ್ಲಿ ಹೇಳಬೇಕಾದ್ರೆ ಬ್ರಹ್ಮಸ್ಮೃತ್ವೋ ಆಯುಷೋ ವೇದಂ ಪ್ರಜಾಪತಿಹಂ ಜಿಗ್ರಹತ್ ಸೋ ಅಶ್ವಿನೌ ತೌ ಸಹಸ್ರಾಕ್ಷಂ ಸೋ ಅತ್ರಿಪುತ್ರಾದಿಕಾನ್ ಮುನೀನ್ ತೇ ಅಗ್ನಿವೇಶಾದಿಕಾಂಸ್ತೇ ತು ಪೃಥಕ್ ತಂತ್ರಾಣಿ ತೇನಿರೇ ಅಂತ ಒಂದು ಶ್ಲೋಕ ಬರ್ತದೆ. ಅಂದರೆ ಫಸ್ಟು ಬ್ರಹ್ಮಸ್ಮೃತ್ವ ಆಯುಷೋ ವೇದಂ, ಬ್ರಹ್ಮದೇವ ಏನು ಮಾಡ್ತಾರೆ, ಸ್ಮೃತ್ವ ಸ್ಮರಿಸ್ಕೊಳ್ತಾರೆ, ಅಂದರೆ ನೆನಪಿಸ್ಕೊಳ್ತಾರೆ. ಈ ಆಯುಷೋ ವೇದಂ ಅಂದರೆ ಆಯುಷ್ಯಗೆ ಸಂಬಂಧಪಟ್ಟಂಥ, ಆಯುರ್ವೇದಕ್ಕೆ ಸಂಬಂಧಪಟ್ಟ ವೇದವನ್ನು ನೆನೆಸ್ಕೊಳ್ತಾರೆ. ಆ ನೆನೆಸ್ಕೊಂಡಿದ್ದನ್ನು ಪ್ರಜಾಪತಿಗೆ ಅಂದರೆ ದಕ್ಷ ಪ್ರಜಾಪತಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅಂದರೆ ಹೇಳಿಕೊಡ್ತಾರೆ. ಆ ದಕ್ಷ ಪ್ರಜಾಪತಿಗಳು ಏನು ಮಾಡ್ತಾರೆ, ಅಶ್ವಿನಿ ಕುಮಾರರು ಅಥವಾ ಅಶ್ವಿನಿ ದೇವತರು ತುಂಬ ಕೇಳಿರ್ತೀರ, ಅವರಿಗೆ ಅದನ್ನು ಹೇಳ್ತಾರೆ. ಸಹಸ್ರಾಕ್ಷಂ ಸೋ ಅತ್ರಿಪುತ್ರಾಧಿಕಾನ್ ಮುನೀನ್, ನೆಕ್ಸ್ಟ್ ಸಹಸ್ರಾಕ್ಷ ಅವ್ರಿಗೆ, ನೆಕ್ಸ್ಟ್ ಅದರಿಂದ ಅತ್ರಿ ಮುನಿಯವ್ರಿಗೆ ಹೇಳ್ಕೊಡ್ತಾ ಅಲ್ಲಿದ್ದ ತೇ ಅಗ್ನಿವೇಶಾಧಿಕಾಂಸ್ತೆ, ಅಗ್ನಿವೇಶ ಅವ್ರಿಗೆ ಆ ಆಯುರ್ವೇದವನ್ನು ಹೇಳ್ಕೊಡ್ತಾರೆ. ಪೃಥಕ್ ತಂತ್ರಾಣಿತಾರೆ, ಅವರ ಶಿಷ್ಯಂದರು ಆರು ಜನ ಏನಾಗ್ತದೆ ಅಲ್ಲಿದ್ದ ಮುಂದೆ ಅದನ್ನು ಅವರ ಪೃಥಕ್ ತಂತ್ರಾಣಿ ಅವರವರದೇ ಆದಂತಹ ಬೇರೆ ಬೇರೆ ಗ್ರಂಥಗಳನ್ನು ಬರೆದ್ಬಿಟ್ಟು ಆಯುರ್ವೇದವನ್ನು ಬೆಳೆಸ್ಕೊಂತ ಹೋಗ್ತಾರೆ. ಎರಡು ಪರಂಪರೆ ಬರ್ತದೆ, ಒಂದು ಆತ್ರೇಯ ಪರಂಪರೆ, ಇನ್ನೊಂದು dhanvantari ಪರಂಪರೆ ಅಂತೇಳಿ. ಸೊ ಬ್ರಹ್ಮ ಇನ್ನು ಧನ, ಇದು ಆತ್ರೇಯ ಪರಂಪರೆ ಆಯಿತು ನಾನು ಹೇಳಿದ್ದು. dhanvantari ಪರಂಪರೆಯಲ್ಲಿ ಏನಾಗ್ತದೆ, ಅದೇ ಬ್ರಹ್ಮ ನೆನೆಸ್ಕೊಂಡ್ಬಿಟ್ಟು ದೇವರು ಮತ್ತು ಅದನ್ನು ಇಂದ್ರದೇವರಿಗೆ ಹೇಳ್ಕೊಟ್ಟು, ಇಂದ್ರದೇವ ಬಂದ್ಬಿಟ್ಟು ಧನ್ವಂತರಿಗೆ ಹೇಳ್ಕೊಡ್ತಾರೆ. ಆ ಧನ್ವಂತರಿ ದೇವತೆ ಬಂದ್ಬಿಟ್ಟು ಸುಶ್ರುತ ಅವ್ರಿಗೆ ಹೇಳ್ಕೊಟ್ಟು, ಸುಶ್ರುತರಂಥ ಮಹರ್ಷಿಗಳು ಅದನ್ನು ಮತ್ತೆ ಆರು ಜನ ಶಿಷ್ಯಂದ್ರಿಗೆ ಅದನ್ನು ಹೇಳ್ಕೊಟ್ಟು ಹಾಗೆ ಅದನ್ನು ಕಂಟಿನ್ಯೂ ಮಾಡಿ ತಂತ್ರಗಳನ್ನು ಬರೆಸಿ ಇವತ್ತು ಅವರು ಮಾಡಿರ್ತಕ್ಕಂತಹ ಅಚೀವ್ಮೆಂಟ್ ಅನ್ಬೋದು ಅಥವಾ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ನಾವು ಅದನ್ನೆಲ್ಲ ಇವತ್ತು ಪಾಲಿಸ್ತಾ ಇದ್ದೀವಿ. ಇದು ಆಯುರ್ವೇದದ ಒಂದು ಅವತರಣ ಅಥವಾ ಆಯುರ್ವೇದ ಹೇಗೆ ಬಂತು ಅಂತ ಹೇಳಲಿಕ್ಕೆ ಒಂದು ನಿದರ್ಶನ ಆಯಿತು.
ಇನ್ನು ಆಯುರ್ವೇದದ ಉದ್ದೇಶ ಏನಾಗಿದೆ ಅಥವಾ ಆಯುರ್ವೇದದ ಧ್ಯೇಯೋಧ್ಯೇಯಗಳು ಏನು ಅಂತ ಹೇಳಿದ್ರೆ, ಒಂದು ಎರಡು ಕಡೆ ಶ್ಲೋಕಗಳನ್ನು ಹೇಳ್ತಾ ಹೋಗ್ತಾನೆ. ಆಯುಹು ಕಾಮಯಮಾನೇನ ಧರ್ಮಾರ್ಥ ಸುಖ ಸಾಧನಂ ಆಯುರ್ವೇದೋಪದೇಶೇಶು ವಿಧೇಯ ಪರಮಾಧರಃ ಅಂತ ಹೇಳ್ತಾರೆ. ಆಯುಹು ಅಂದರೆ ನಮ್ಮ ಲೈಫ್ ಸ್ಪ್ಯಾನನ್ನು ಕಮಾ ಕಾಮಾಯಮಾನೇನ ಧರ್ಮಾರ್ಥ ಸುಖ ಸಾಧನಂ ಅಂದರೆ ನಾಲ್ಕು ಮುಖ್ಯವಾದಂತಹ ಘಟ್ಟಗಳಿದೆ: ಧರ್ಮ, ಅರ್ಥ ಮತ್ತು ಸುಖ ಮತ್ತು ಮೋಕ್ಷ. ಇದನ್ನು ಹೇಗೆ ನಾವು ಪ್ರಾಪ್ತಿ ಮಾಡ್ಕೋಬೋದು ನಮ್ಮ ಜೀವನದಲ್ಲಿ ಅನ್ನೋದನ್ನು ಈ ಸೈನ್ಸ್ ಎಕ್ಸ್ಪ್ಲೇನ್ ಮಾಡುತ್ತೆ. ಇದು ಒಂದು ಉದ್ದೇಶ. ಇನ್ನೂ ಒಂದು ಹೇಳಬೇಕಾದ್ರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಚ ಅಂತ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಸ್ವಾಸ್ಥ್ಯವಾಗಿರ್ತಕ್ಕಂಥ ಪುರುಷರ ಮತ್ತೆ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡೋದು. ಆತುರಸ್ಯ ವಿಕಾರ ಪ್ರಶಮನಂ ಚ, ಆತುರ ಅಂತಂದರೆ ರೋಗಿ ಅಂತ ಹೇಳ್ತಾರೆ, ಇನ್ನೊಂದು ಸಿನಾನಿಮ್. ವಿಕಾರಸ್ಯ ಪ್ರಶಮನಂ ಚ, ಆ ರೋಗಿಯಿಂದ ರೋಗದಿಂದ ಬಳಲತಕ್ಕಂಥ ರೋಗಿಯನ್ನು ಗುಣಪಡಿಸೋದು. ಅಂದರೆ ಎರಡು ಉದ್ದೇಶ ಆಗುತ್ತೆ ಇಲ್ಲಿ ಆಯುರ್ವೇದದ್ದು. ಒಂದು ರೋಗಿಗೆ ರೋಗ ಬಂದಿರತಕ್ಕಂಥ ರೋಗವನ್ನು ಗುಣಪಡಿಸೋದು, ಹಾಗೂ ರೋಗ ಇಲ್ಲದೆ ಇರತಕ್ಕಂಥ ಸ್ವಸ್ಥ ಪುರುಷನ ಅಥವಾ ಮಹಿಳೆಯನ್ನು ಇನ್ನಷ್ಟು ಸ್ವಾಸ್ಥ್ಯದಲ್ಲಿ ಇಡ್ತಕ್ಕಂಥದ್ದು ಹೇಗೆ ಅಂತ ಹೇಳೋದ್ರಲ್ಲಿ ತುಂಬ ಅನುಕೂಲಕವಾದ ಪರಿಣಾಮಕಾರಿಯಾದಂತಹ ಉದ್ದೇಶಗಳನ್ನು ಆಯುರ್ವೇದ ಹೊಂದಿದೆ. ಈಗ ನಾನು ಸ್ವಸ್ಥದ ಬಗ್ಗೆ ಹೇಳಿದೆ, ಹಾಗಾದರೆ ಸ್ವಸ್ಥ ಅಂದರೆ ಏನು ಆಯುರ್ವೇದದ ಪ್ರಕಾರ? ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ಮಾತ್ರೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಅಂದರೆ ಸಮದೋಷ, ನಮ್ಮ ದೇಹದಲ್ಲಿ ಮೂರು ದೋಷಗಳಿರುತ್ತೆ, ವಾತ ಪಿತ್ತ ಕಫ ಅಂತೇಳಿ. ಅದು ಸಮಸ್ಥಿತಿಯಲ್ಲಿರಬೇಕು, ಅಂದರೆ ತುಂಬ ವೃದ್ಧಿನೂ ಆಗಬಾರ್ದು ಅಥವಾ ಕ್ಷಯ ತುಂಬ ಕಡಿಮೆನೂ ಆಗಬಾರ್ದು. ಹಂಗಂದ್ರೆ ಅದನ್ನು ಸಮದೋಷ ಅಂತ ಹೇಳ್ತಾರೆ. ಸಮಾಗ್ನಿಶ್ಚ, ಹದಿಮೂರು ಥರದಂತಹ ಅಗ್ನಿ ಬರ್ತದೆ. ಒಂದು ಭೂತಾಗ್ನಿ ಇರ್ಬೋದು, ಧಾತ್ವಾಗ್ನಿ ಇರ್ಬೋದು ಅಥವಾ ಜಾಠರಾಗ್ನಿ ಇರ್ಬೋದು, ಅದು ಸಮವಾಗಿರಬೇಕು. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ. ಸಮಧಾತು ಅಂದರೆ ಏಳು ಧಾತು ಬರ್ತದೆ. ರಸಾಸೃಕ್ ಮಾಂಸಮೇಧ ಅಸ್ಥಿಮಜ್ಜಾಣಿ ಶುಕ್ ಶುಕ್ರಧಾತವಃ ಅಂದರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಶುಕ್ರ. ಈ ಏಳು ಧಾತುಗಳು ಸಮಸ್ಥಿತಿಯಲ್ಲಿರ್ಬೇಕು. ಅಂದರೆ ಇದರ ವೃದ್ಧಿ ಆದರೂ ತೊಂದರೆನೇ, ಇದರ ಕ್ಷಯ ಆದ್ರೂ ತೊಂದರೆನೇ. ಮಲಕ್ರಿಯಾ ಅಂದರೆ ತ್ರಿಮಲಗಳು ಬರ್ತದೆ, ಅಂದರೆ ಮೂತ್ರ, ಪುರೀಷ ಮತ್ತು ಸ್ವೇದ. ಇದನ್ನು ಕೂಡ ವೃದ್ಧಿ ಅಥವಾ ಕ್ಷಯ ಆಗದ ಹಾಗೆ ಸಮಸ್ಥಿತಿಯಲ್ಲಿರಬೇಕು. ನಾನು ಇನ್ನೊಂದ್ಸಲಿ ಹೇಳಕ್ಕೆ ಬಿಟ್ಟು ಇಷ್ಟಪಡ್ತೀನಿ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಅಂದರೆ ನಮ್ಮ ಆತ್ಮ, ನಮ್ಮ ಇಂದ್ರಿಯಗಳು ಮತ್ತು ಮನಸ್ಸು ಇದು ಪ್ರಸನ್ನವಾಗಿರಬೇಕು. ಯಾವಾಗ ಪ್ರಸನ್ನವಾಗಿರುತ್ತೆ? ಯಾವಾಗ ಅಂತಂದರೆ ಸಮದೋಷ ಇದ್ದು, ಸಮಾಗ್ನಿ ಇದ್ದು, ಸಮಧಾತು ಇದ್ದು, ಸಮಮಲ ಇದ್ದಾಗ ನಮ್ಮ ದೇಹ ನಾರ್ಮಲ್ ಆಗಿ ಕಾರ್ಯವಹಿಸುತ್ತೆ.
ಆ ಕಾರ್ಯವಹಿಸಿದಾಗ ಆಟೋಮೆಟಿಕ್ಕಾಗಿ ಏನಾಗ್ತದೆ ಅಂತಂದರೆ ನಮ್ಮದು ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸು ತಂತಾನೇ ಪುಳಕಿತಗೊಂಡು ಕಾರ್ಯ ಚಟುವಟಿಕೆಗಳನ್ನು ನಾರ್ಮಲಾಗಿ ಮಾಡ್ಕೊಂಡು ಹೋಗುತ್ತೆ. ಅಂಥ ದೇಹವನ್ನು ಅಥವಾ ಆ ಥರ ದೇಹ ಹೊಂದಿರೋರಿಗೆ ಸ್ವಸ್ಥ್ಯ ಅಥವಾ ಸ್ವಾಸ್ಥ್ಯ ಅಂತ ಹೇಳ್ತಾರೆ, ಅಥವಾ ಸ್ವಸ್ಥ ಪುರುಷ ಅಥವಾ ಸ್ವಸ್ಥ ಮಹಿಳೆ ಅಂತ ಹೇಳ್ತಾರೆ. ಇದನ್ನು ಕಾಪಾಡೋದು ಹೇಗೆ, ಅಥವಾ ಈ ದೋಷಗಳ ಬಗ್ಗೆ ಆಗ್ಬೋದು, ಈ ಧಾತುಗಳ ಬಗ್ಗೆ ಆಗ್ಬೋದು, ಅಥವಾ ಮಲಗಳ ಬಗ್ಗೆ ಆಗ್ಬೋದು, ಅಥವಾ ಅಗ್ನಿ ಬಗ್ಗೆ ಆಗ್ಬೋದು, ಇದರ ಎಲ್ಲ ಎಕ್ಸ್ಪ್ಲನೇಷನ್ನು ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರ ಜಾಸ್ತಿ ಆದರೆ ಏನಾಗುತ್ತೆ, ಕಡಿಮೆ ಆದರೆ ಏನಾಗುತ್ತೆ, ಸಮ ಇದ್ದಾಗ ಹೇಗಿರ್ತದೆ ಅಂತ ಪ್ರತಿಯೊಂದನ್ನು ಒಂದು ಎಳೆ ಎಳೆಯಾಗಿ ನಮ್ಮ ಆಚಾರ್ಯರು ಬಿಡಿಸಿಟ್ಟಿದ್ದಾರೆ. ಇನ್ನು ಆಯುರ್ವೇದದಲ್ಲಿ ಏನೆಲ್ಲ ಬ್ರಾಂಚಸ್ ಇದೆ ಅಥವಾ ಏನೇನು ಬೇರೆ ಬೇರೆ ಆದಂತಹ ವಿಶೇಷತೆಗಳಿದೆ ಅಂತ ಹೇಳಿದಾಗ ಅಷ್ಟಾಂಗ ಆಯುರ್ವೇದ ಅಂತ ಹೇಳ್ತಾರೆ. ಅಂದರೆ ಆಯುರ್ವೇದದಲ್ಲಿ ಎಂಟು ಬ್ರಾಂಚನ್ನು ಹೇಳ್ತಾರೆ. ಕಾಯಬಾಲ ಗ್ರಹ ಊರ್ಧ್ವಾಂಗ ಶಲ್ಯದಂಷ್ಟ್ರ ಜರಾರುಷಾಣ್ ಅಷ್ಟಮಂಗಾನಿ ತಸ್ಯಾಹು ಚಿಕಿತ್ಸಾ ಏಷ ಸಂಶ್ರಿತಾಃ. ಅಂದರೆ ಕಾಯ ಅಂದರೆ ಕಾಯ ಚಿಕಿತ್ಸಾ ಅಂತ ಜನರಲ್ ಮೆಡಿಸಿನ್ ಬಗ್ಗೆ ಹೇಳ್ತಾರೆ. ಬಾಲ ಅಂತಂದರೆ ಬಾಲರೋಗ ಅಥವಾ ಕೌಮಾರ ಭೃತ್ಯ ಅಂತ ಹೇಳ್ತಾರೆ, ಪೇಡಿಯಾಟ್ರಿಕ್ ಮೆಡಿಸಿನ್ಸ್ ಬಗ್ಗೆ ಹೇಳ್ತಾರೆ. ಗ್ರಹ ಅಂತಂದರೆ ಗ್ರಹ ಚಿಕಿತ್ಸೆ ಅಂತ ಹೇಳ್ತಾರೆ. ಅಂದರೆ ಈ ಭೂತ ಪಿಶಾಚಗಳ ಬಗ್ಗೆ ಏನೇನಿದೆ, ಅದರಲ್ಲಿ ಗ್ರಹ ಬಾಧೆ ಆದಾಗ ಹೇಗೆ ಅದನ್ನು ಸರಿ ಮಾಡಬಹುದು. ಊರ್ಧ್ವಾಂಗ ಅಂದರೆ ಶಾಲಾಕ್ಯತಂತ್ರ, ಅಂದರೆ ಇ ಎನ್ ಟಿ ಅಂತ ಹೇಳ್ಬೋದು ನಾವು. ಇಯರ್, ನೋಸ್, ಥ್ರೋಟ್ ಅಥವಾ ಎಬೌವ್ ನೆಕ್ ಏನೇನು ಡಿಸೀಸಸ್ ಬರ್ಬೋದು, ಆ ಡಿಸೀಸ್ಗಳನ್ನು ಹೇಗೆ ಕ್ಯೂರ್ ಮಾಡ್ಬೋದು ಅಂತ. ದೌನ್ಸ್ಟ್ರಾ ಅಂತ ಹೇಳ್ತಾರೆ, ಅಂದರೆ ಅಗದತಂತ್ರ, ಟಾಕ್ಸಿಕಾಲಜಿ. ಈ ಸರ್ಪದಂಶ ಇರ್ಬೋದು ಅಥವಾ ಲೂತಾ ಇರ್ಬೋದು, ಮೂಷಕ ಇರ್ಬೋದು, ಯಾವುದೇ ವಿಷಜಂತುಗಳು, ಅದು ಜಂಗಮ ವಿಷ ಇರ್ಬೋದು ಅಥವಾ ಗರವಿಷ ಇರ್ಬೋದು, ಬೇರೆ ಬೇರೆ ಆದಂಥ ವಿಷ ಚಿಕಿತ್ಸೆಗಳು ಅಥವಾ ಯಾವುದಾದ್ರು ದ್ರಂಷ್ಟ್ರ ಅಂದರೆ ಬೈಟಿನಿಂದ ಆದಂತಹ ಪಾಯ್ಸನಸ್ ಇನ್ಸೆಕ್ಟ್ಸ್ ಅಥವಾ ಯಾವುದೇ ಇದರಿಂದ ಆದ ಅದರದಲ್ಲಿ ಏನೇನು ಲಕ್ಷಣಗಳು ಬರುತ್ತೆ, ಹಾಗೆ ಕ್ಯೂರ್ ಹೇಗೆ ಮಾಡ್ಬೋದು ಅಂತ. ಶಲ್ಯತಂತ್ರ ಅಂತ ಹೇಳ್ತಾರೆ, ಅಂದರೆ ಸರ್ಜರಿ. ಮುಖ್ಯವಾಗಿ ಸುಶ್ರುತ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ರು ಆಚಾರ್ಯರು. ಜರ ಅಂದರೆ ವಯಸ್ಸು ಆಗದ್ ಆಗ್ತಾ ಇರೋದನ್ನು, ವಯಸ್ಸು ಆಗೋದನ್ನು ಹೇಗೆ ತಡಿಬೋದು, ಹೇಗೆ ಲಕ್ಷಣಗಳು, ನಮ್ಮ ದೇಹವನ್ನು ಹೇಗೆ ಕಾಪಾಡ್ಕೋಬೋದು ವಯಸ್ಸಾಗೋದ್ರಿಂದ. ಋಷಾಣ ಅಂದರೆ ವಾಜೀಕರಣ, ಇನ್ಫರ್ಟಿಲಿಟಿ ಬಗ್ಗೆ ವಿವೇ ವಿ ತುಂಬ ವಿವರವಾಗಿ ಮೇಲ್ ಇನ್ಫರ್ಟಿಲಿಟಿ ಇರ್ಬೋದು ಅಥವಾ ಫಿಮೇಲ್ ಇನ್ಫರ್ಟಿಲಿಟಿ ಇರ್ಬೋದು, ಬಂದಾಗ ಏನಿರ್ತದೆ ಲಕ್ಷಣಗಳು, ಅದರ ಚಿಕಿತ್ಸೆಯನ್ನು ಏನೇನು ಮಾಡಬಹುದು ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾನು ಒಂದು ಎರಡು ವಿಭಾಗದ್ದು ಒಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಕಾಯ ಚಿಕಿತ್ಸಾ ಅಂತ ಹೇಳಿದೆ, ಅದರಲ್ಲಿ ಏನೇನು ಸಬ್ಜೆಕ್ಟ್ಸನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಅಥವಾ ಡೀಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಕಾಯ ಚಿಕಿತ್ಸಾ ನಾಮ ಸರ್ವಾಂಗ ಸಂಶಿತಾನಾಂ ವ್ಯಾಧೀನಾಂ ಜ್ವರ ರಕ್ತ ಪಿತ್ತ ಶೋಷ ಉನ್ಮಾದ ಅಪಸ್ಮಾರ ಕುಷ್ಠಮೇಹಾತಿಸಾರ ಆದೀನಾಂ ಉಪಶಮನಾರ್ಥಂ ಅಂತ ಹೇಳ್ತಾರೆ. ಅಂದರೆ ಈ ಜನರಲ್ ಮೆಡಿಸಿನ್ಸಲ್ಲಿ ಅಥವಾ ಕಾಯ ಚಿಕಿತ್ಸದಲ್ಲಿ ಸರ್ವಾಂಗ ಸಂಶಿತಾನಾಂ, ದೇಹದ ಯಾವುದೇ ಭಾಗದಲ್ಲಿ ಹರಡಿರ್ತಕ್ಕಂತಹ ವ್ಯಾಧೀನಾಂ ರೋಗಗಳಂದರೆ ಏನಾಗ್ಬೋದು, ಜ್ವರ ಇರ್ಬೋದು, ರಕ್ತಪಿತ್ತ ಅಂತಂದರೆ ಮೂಗಲ್ಲಿ ಕೆಲವರಿಗೆ ರಕ್ತ ಬೀಳ್ತಾ ಇರುತ್ತೆ, ಅಥವಾ ಕೆಳಗಡೆ ಬ್ಲೀಡಿಂಗ್ ಇರ್ಬೋದು, ಶೋಷ ಅಂತಂದರೆ ಎಮ್ಯಾಸಿಯೇಟೆಡ್ ಅಂತ ಹೇಳ್ತಾರೆ ಅಥವಾ ತೆಳ್ಳಗಿರ್ತಕ್ಕಂಥದ್ದು, ಉನ್ಮಾದ ಎಪಿಲೆಪ್ಸಿ ಆಗ್ಬೋದು, ಅಪಸ್ಮಾರ ಆಗ್ಬೋದು, ಆಮೇಲೆ ಕುಷ್ಠ ಅಂತಂದರೆ different types of skin disease ಇರ್ಬೋದು, ಮೇಹ ಅಂತಂದರೆ ಪ್ರಮೇಹ ಅಂದರೆ ಮಧುಮೇಹ, ಡಯಾಬಿಟಿಸ್ ಮಿಲಿಟಸ್ ಇರ್ಬೋದು, ಅತಿಸಾರ ಅಂತಂದರೆ ಡಯೇರಿಯಾ ಇರಬಹುದು, ಬೇರೆ ಆದೀನಾಂ ಉಪಶಮನಾರ್ಥಂ ಇಂತಹ ಹಲವಾರು ರೋಗಗಳನ್ನು ಕ್ಯೂರ್ ಮಾಡೋದು. ಅಂದರೆ ರೋಗ ಹೇಗೆ ಬರುತ್ತೆ, ನಿದಾನ ಅಂದರೆ ಅದಕ್ಕೆ ಕಾಸಸ್ ಏನು, ಅದರ ರೋಗ ಬಂದಮೇಲೆ ಬೇರೆ ಬೇರೆ ಥರದಂತಹ ರೋಗ ಲಕ್ಷಣಗಳೇನು, ಅದಕ್ಕೆ ಏನೇನು ನಾವು ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ನಮ್ಮ ಸೈನ್ಸಲ್ಲಿ ಜನರಲ್ ಮೆಡಿಸಿನ್ಸ್ ಏನು ಮಾಡರ್ನ್ ಸೈನ್ಸಲ್ಲಿ ಜನರಲ್ ಮೆಡಿಸಿನ್ ಅಂತಾರೆ, ಹಾಗೆ ನಮ್ಮಲ್ಲಿ ಕಾಯ ಚಿಕಿತ್ಸಾ ಅಂತ ಹೇಳಿಬಿಟ್ಟು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಶಲ್ಯತಂತ್ರವನ್ನು ಆಗಿರೋದ್ರಿಂದ ನಾನು ಇದ್ರದ್ದು ಒಂದು ಉದಾಹರಣೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ತತ್ರ ಶಲ್ಯಂ ನಾಮ ವಿವಿಧ ತೃಣ ಕಾಷ್ಟ ಪಾಷಾಣ ಪಾಂಶು ಲೋಹ ಲೋಷ್ಟಾಸ್ತಿ ಬಾಲನಕ ಪೂಯ ಸ್ರಾವ ಅಂತರ್ಗರ್ಭ ಶಲ್ಯೋದ್ಧರಣಾರ್ಥಂ ಯಂತ್ರಶಸ್ತ್ರ ಕ್ಷಾರಾಗ್ನಿ ಪ್ರಣಿಧಾನ ಋಣ ವಿನಿಶ್ಚಯಾರ್ಥಂ ಛ ಅಂತ ಹೇಳ್ತಾರೆ. ಅಂದರೆ ಶಲ್ಯ ಅಂತಂದರೆ ಏನೇನು ಫಾರಿನ್ ಬಾಡಿ ನಮ್ಮಲ್ಲಿ ಬರಬಹುದು ಅಂತ ಹೇಳ್ಬೋದು. ವಿವಿಧ ಡಿಫ್ರೆಂಟ್ ಟೈಪ್ಸ್ ಆಫ್ ತೃಣ, ಹುಲ್ಲಿರ್ಬೋದು, ಕಾಷ್ಟ ಕಲ್ಲುಗಳಿರ್ಬೋದು, ಪಾಷಾಣ ಕಡ್ಡಿ ಇರ್ಬೋದು, ಪಾಂಶು ಲೋಹ ಐರನ್ ಪೀಸಸ್ ಇರ್ಬೋದು, ಅಥವಾ ಅಸ್ಥಿ ಇರ್ಬೋದು, ಬಾಲ, ಕೆಲವರಿಗೆ ಸೈಕೋಟಿಕ್ ಪೇಷಂಟ್ಸ್ಗೆಲ್ಲ ಕೂದಲು ತಿನ್ನುವಂತಹ ಅಭ್ಯಾಸ ಇರ್ತದೆ, ನಖ ಉಗುರಿರ್ಬೋದು, ಪೂಯಸ್ರಾವ ಅಂತಂದರೆ ಈಗ ಆ್ಯಪ್ಸಿಸ್ ಆಗಿರುತ್ತೆ, ಅಲ್ಲಿದ್ದ ನಮಗೆ ಕೀವು ಬರ್ತಾ ಇರುತ್ತೆ ಅದಿರ್ಬೋದು, ದುಷ್ಟವ್ರಣ ಅಂದರೆ ನಾನ್ ಹೀಲಿಂಗ್ ಅಲ್ಸರ್ಸ್ ಇರ್ಬೋದು. ವ್ರಣದಲ್ಲಿ ಸುಶ್ರುತವರು ತುಂಬ ಅದ್ಭುತವಾದಂತಹ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ವ್ರಣ ಅಂತಂದರೆ ಅಲ್ಸರ್ಸ್, ಡಿಫ್ರೆಂಟ್ ಟೈಪ್ಸ್ ಆಫ್ ಅಲ್ಸರ್ಸನ್ನು ಡೀಲ್ ಮಾಡೋದು. ಅಂತರ್ಗರ್ಭ ಅಂತಂದರೆ ಒಳಗಡೆ ಸತ್ತಿರ್ತಕ್ಕಂತಹ ಅಥವಾ ಮೂಢಗರ್ಭ ಅಂತ ಹೇಳ್ತಾರೆ, ಅದ್ರದ್ದಾಗ್ಬೋದು. ಶಲ್ಯೋದ್ಧರಣಾರ್ಥಂ, ಅದೆಲ್ಲ ಶಲ್ಯಗಳನ್ನು ಉದ್ಧರಣಾರ್ಥಂ ಅಂದರೆ ಅಲ್ಲಿಂದ ತೆಗಿಲಿಕ್ಕಂತಹ, ಹೇಗೆ ತೆಗಿಬಹುದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಯಂತ್ರ, ಶಸ್ತ್ರ, ಯಂತ್ರ ಅಂತಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಇನ್ಸ್ಟ್ರೂಮೆಂಟ್ಸ್ ಹೇಳಿದ್ದಾನೆ, ಶಸ್ತ್ರ ಅಂತಂದರೆ different types of sharp instruments ಹೇಳಿದ್ದಾರೆ, ಕ್ಷಾರ ಅಂದರೆ ಅಲ್ಕಲಿಯನ್ನು ಯೂಸ್ ಮಾಡಿ ಹೇಗೆ ಮಾಡ್ಬೋದು, ಅಗ್ನಿ ಅಂದರೆ ಕಾಟ್ರಿಯನ್ನು ಯೂಸ್ ಮಾಡಿ ಹೇಗೆ ಈ ಎಲ್ಲ ಫಾರಿನ್ ಬಾಡೀಸನ್ನು ಹೇಗೆ ತೆಗಿಬೋದು ಅಂತ ಶಾಸ್ತ್ರದಲ್ಲಿ ಪ್ರತ್ಯೇಕವಾಗಿ ಎಂಟು ಎಂಟು ಸ್ಥಾನದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸುಶ್ರುತಾಚಾರ್ಯರು. ಇದು ನಾನು ಕೊಟ್ಟಂಥ ಕೆಲವು ಉದಾಹರಣೆಗಳು ಆಯುರ್ವೇದದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು.
ಈಗ ನಾನು ಏನು ಮಾಡಿದೆ, ಅಂಗ ಆಯುರ್ವೇದ ಅಂದರೆ ಏನು, ಅದರ ಧ್ಯೇಯೋದ್ದೇಶಗಳೇನು, ಆಮೇಲೆ ಸ್ವಾಸ್ಥ್ಯ ಅಂದರೆ ಏನು, ಅದೇ ಥರ ಆದಮೇಲೆ ಯಾವ ಥರದ ಬ್ರಾಂಚಸ್ ಬರ್ತದೆ, ಏನೇನನ್ನು ಅದು ಒಳಗೊಂಡಿರುತ್ತೆ ಅಂತ ಹೇಳಿದೆ. ಈಗ ಒಂದು ಸ್ವಾಸ್ಥ್ಯ ಹೇಳಬೇಕಾದ್ರೆ ಸಮದೋಷ ಅಂತ ಹೇಳಿದೆ. ವಾತ, ಪಿತ್ತ ಮತ್ತು ಕಫ ಅಂತ ನಮ್ಮ ದೇಹದಲ್ಲಿ ಮೂರು ದೋಷಗಳಿರುತ್ತೆ. ಅದರಲ್ಲಿ ಏನು ಹೇಳ್ತಾನೆ ಅಂತಂದರೆ ಒಂದು ಇಂಪಾರ್ಟೆನ್ಸ್ ಹೇಳ್ತಾ ಹೋಗ್ತಾನೆ, ನಮ್ಮ ವ್ಯಾಧಿ ಹೇಗೆ ಬರ್ತದೆ ಅಂತ ಹೇಳ್ಬಿಟ್ಟು. ವಾಯುಪಿತ್ತಂ ಕಫಶ್ಚೇಚಿ ತ್ರಯೋದೋಷಾಃ ಸಮಾಸತಾಃ ವಿಕೃತಾ ವಿಕೃತಾ ದೇಹಂ ಘ್ನಂತಿ ತೇ ವರ್ತಯಂತಿ ಚ ಅಂತ. ಎಲ್ಲಿವರೆಗೂ ನಮ್ಮ ದೇಹದಲ್ಲಿ ವಾತ, ಪಿತ್ತ ಮತ್ತು ಕಫಗಳು ತ್ರಯೋದೋಷ, ಮೂರು ದೋಷಗಳು ಸಮಾಸತಾಹ ಸಮಸ್ಥಿತಿಯಲ್ಲಿರ್ತದೋ ಅಲ್ಲಿವರೆಗೂ ಯಾವುದೇ ಪುರುಷ ಅಥವಾ ಯಾವುದೇ ಪರ್ಸನ್ ಡಿಸೀಸ್ಡ್ ಆಗಲ್ಲ. ವಿಕೃತ ವಿಕೃತ ದೇಹಂ ಘ್ನಂತಿ, ಯಾವಾಗ ಈ ದೋಷಗಳು ಉಲ್ಬಣ ಆಗಿ ಅದಕ್ಕೆ ಬೇಕಾದಂಥ ಕಾರಣಗಳು ಸಿಕ್ಕಿ ಉಲ್ಬಣ ಆಗ್ತದೋ ಆವಾಗ ಘ್ನಂತಿ ತೇ ವರ್ತಯಂತಿ, ಆಯಾಯ ದೋಷಗಳ ಪ್ರಕಾರ ವ್ಯಾಧಿ ಉತ್ಪನ್ನ ಆಗ್ತಾ ಹೋಗ್ತದೆ. ಹಾಗಾದರೆ ಏನು ಹೇಳ್ತಾನೆ, ವಾತ ಉಲ್ಬಣ ಆಯಿತು ಅಂತ ಇಟ್ಕೊಳ್ಳಿ, ಅಲ್ಲಿ ಎಂಬತ್ತು ನಾನಾತ್ಮಜ ವ್ಯಾಧಿ ಹೇಳ್ತಾನೆ. ಪಿತ್ತ ಉಲ್ಬಣ ಆಯಿತು ಅಂತಂದರೆ ನಲವತ್ತು ನಾನಾತ್ಮಜ ವ್ಯಾಧಿ ಹೇಳ್ತಾರೆ. ಕಫ ಉಲ್ಬಣ ಆಯಿತು ಅಂದರೆ ಇಪ್ಪತ್ತು ತರಹದ ವ್ಯಾಧಿಗಳು ಉತ್ಪತ್ತಿಯಾಗುತ್ತೆ ಅಂತ ಹೇಳ್ತಾರೆ. ಈ ವ್ಯಾಧಿಗಳನ್ನು ಯಾರು ಹೇಳಿದರು ಒಂದು ಪ್ರಶ್ನೆ ಬರಬಹುದು. ನಮ್ಮ ಆಯುರ್ವೇದದಲ್ಲಿ ಏನಾಗುತ್ತೆ, ಬೃಹತ್ರಯಿ ಮತ್ತು ಲಘುತ್ರಯಿ ಅಂತ ಎರಡು ಪ್ರಕಾರದ ಸಂಹಿತೆಗಳಿದೆ. ಬೃಹತ್ರಯಿ ಅಂತಂದರೆ ಇವು ಗ್ರಂಥಗಳು, ತುಂಬ ಮೇಜರ್ ಗ್ರಂಥಗಳು. ಇದನ್ನು ಏನು ಮಾಡಿದ್ದಾರೆ ಒಬ್ಬರು ಸುಶ್ರುತ ಸಂಹಿತ ಅಂತ ಹೇಳ್ಬೋದು, ಚರಕ ಸಂಹಿತ ಅಂತ ಹೇಳ್ಬೋದು, ಅಷ್ಟಾಂಗ ಹೃದಯ ಅಥವಾ ಅಷ್ಟಾಂಗ ಸಂಗ್ರಹ. ಸುಶ್ರುತ, ಚರಕ ಮತ್ತು ವಾಗ್ಭಟ ಆಚಾರ್ಯರು ಎಂಟೆಂಟು ಸ್ಥಾನಗಳಲ್ಲಿ ಸಂಪೂರ್ಣವಾದಂತಹ ಮಾಹಿತಿ, ಆಯುರ್ವೇದದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಆ ಮೂರೂ ಗ್ರಂಥಗಳನ್ನು ಆಧರಿಸಿನೇ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಬಿ ಎಮ್ ಎಸ್ ಅನ್ನೋ ಕೋರ್ಸಲ್ಲಿ ಓದ್ಬಿಟ್ಟು ಪರಿಣಿತರಾಗಿ ಚಿಕಿತ್ಸೆಯನ್ನು ನೀಡ್ತಾರೆ. ಆಯುರ್ವೇದ ಏನಾಗಿದೆ ಅಂತಂದರೆ ಎರಡು ಇನ್ನೂ ಇಂಪಾರ್ಟೆಂಟ್ ವಿಷಯಗಳನ್ನು ಡೀಲ್ ಮಾಡ್ತದೆ, ಅಂದರೆ ಮುಖ್ಯವಾದ ವಿಷಯಗಳು ಡೀಲ್ ಮಾಡ್ತದೆ. ಒಂದು ಶಾರೀರಿಕವಾದಂಥ ದೋಷಗಳಿರ್ಬೋದು ಅಥವಾ ಮಾನಸಿಕವಾದಂಥ ದೋಷಗಳು. ಹಾಗಾಗಿನೇ ನಾನು ಪ್ರಸನ್ನಾತ್ಮೇಂದ್ರಿಯ ಮನಃ ಅಂತ ಹೇಳಿದ್ದು. ಶಾರೀರಿಕವಾಗಿ ಬರ್ತಕ್ಕಂಥದ್ದು ಯಾವುದೇ ಕಾರಣದಿಂದನೇ ಇರ್ಬೋದು, ದೋಷ ಉಲ್ಬಣ ಆಗ್ಬೋದು ಅಥವಾ ಬೇರೆ ಕಾರಣಗಳಾಗ್ಬೋದು ಅಥವಾ ಮಾನಸಿಕ ದೋಷಗಳಾಗ್ಬೋದು. ಎರಡನ್ನೂ ಕ್ಯೂರ್ ಮಾಡ್ತಕ್ಕಂತಹ ಒಂದು ವಿಶೇಷವಾದಂತಹ ವಿಜ್ಞಾನ ಆಯುರ್ವೇದ.
ಆಯುರ್ವೇದದಲ್ಲಿ ಜನಸಾಮಾನ್ಯರಿಗೆ ಏನಾಗಿದೆ ಅಂತಂದರೆ ಒಂದು ತಪ್ಪು ಕಲ್ಪನೆ ಇದೆ. ಏನು ತಪ್ಪು ಕಲ್ಪನೆ ಅಂತಂದರೆ ತುಂಬ ಸ್ಲೋ, ಆಯುರ್ವೇದ ತುಂಬ ಸ್ಲೋ ಅಂತ. ಇದನ್ನು ನಾನು ಒಂದು ಉದಾಹರಣೆಯೊಂದಿಗೆ ಹೋಗಲಾಡಿಸೋಕ್ಕೆ ಇಷ್ಟಪಡ್ತೀನಿ. ಏನಾಗ್ತದೆ ಅಂತಂದರೆ ಜನ ಎಲ್ಲ ಕಡೆ ತಿರುಗಾಡ್ಬಿಟ್ಟು ಕೊನೆಗೆ ಕ್ಯಾ ಕೊನೆಗೆ ನಮ್ಮ ಹತ್ರ ಬರ್ತಾರೆ. ಈಗ ಒಂದು ಉದಾಹರಣೆ ಕೊಡೋದಾದರೆ, ನಾನು ಹಿಂದಿನ ಸಂಚಿಕೆಗಳಲ್ಲಿ ಆರ್ಥರೈಟಿಸ್ ಬಗ್ಗೆ ಮಾತಾಡಿದ್ದೆ. ಆ ಆರ್ಥರೈಟಿಸಲ್ಲಿ ಏನಾಗ್ತದೆ ಅಂತಂದರೆ, ಒಂದು ಸಂಧಿವಾತನನ್ನಾಗಲಿ ಅಥವಾ ಆಮವಾತ ಅಂತ ತಗೊಳ್ಳೋಣ. ಆಗ ಆಮವಾತದ ಸ್ವಲ್ಪ ಜಾಯಿಂಟ್ ಪೇನ್ ಕಾಣಿಸ್ಕೊಂಡ ತಕ್ಷಣ ನಮ್ಮ ಹತ್ರ ಬಂದರೆ ಏನಾಗ್ತದೆ ಅಂತಂದರೆ, ವಿತಿನ್ ಏಯ್ಟ್ ಟು ಟೆನ್ ಡೇಸಲ್ಲಿ ನಾವು ಸರಿ ಮಾಡಿ ಕಳಿಸ್ಬೋದು. ಅದೇ ಅನಾಟಮಿ ಚೇಂಜ್ ಆಗಿ ಫುಲ್ಲು ಜಾಯಿಂಟ್ ಸ್ಟಿಫ್ನೆಸ್ ಆಗಿ ಎಲ್ಲ ಆಗಿ ಬಂದಾಗ ನಾವು ಏನೂ ಮಾಡೋಕ್ಕಾಗಲ್ಲ, ಬೇರೆಯವರು ಏನೂ ಮಾಡೋಕ್ಕಾಗಲ್ಲ. ಇನ್ನು ಏನು ಮಾಡಿರ್ತಾರೆ, ಕೆಲವೊಂದು ಸಲ ಎಷ್ಟೋ ಡಿಸೀಸ್ಗಳಲ್ಲಿ, ಸ್ಕಿನ್ ಡಿಸೀಸ್ಗಳಲ್ಲಿ ಏನು ಮಾಡ್ತಾರೆ, ಸ್ಟೀರಾಯ್ಡ್ಸ್ ತೊಗೊಂಡಿರ್ತಾರೆ, ಬೇರೆ ಥರದ ಮೆಡಿಸಿನ್ಸ್ಗಳನ್ನು ತೊಗೊಂಡಿರ್ತಾರೆ. ಆ ಸ್ಟೀರಾಯ್ಡ್ ಎಫೆಕ್ಟನ್ನು ತೆಗಿಯೋಕ್ಕೆ ನಮಗೆ ಏಳರಿಂದ ಎಂಟು ದಿವಸ, ಹಂಗಾಗಿ ಶೋಧನೆ ಮಾಡ್ತೀವಿ, ತುಪ್ಪ ಕುಡಿಸ್ಬಿಟ್ಟು. ಆ ಶೋಧನೆ ಮಾಡಿಕೊಂಡು ಆಮೇಲೆ ನಮ್ಮ ಡ್ರಗ್ ಆ್ಯಕ್ಟ್ ಮಾಡ್ಸೋಕ್ಕೆ ಶುರು ಮಾಡಬೇಕು. ಸೊ ಈ ಥರದ ಕೆಲವು ಸಮಸ್ಯೆಗಳಿರುತ್ತೆ. ಹಾಗಾಗಿ ಆಯುರ್ವೇದ ಸ್ಲೋ ಅಲ್ಲ, ಆಯುರ್ವೇದದಲ್ಲಿ ಇನ್ಷಿಯಲಿ ಕಂಡ ತಕ್ಷಣ ಇಲ್ಲಿಗೆ ಬಂದರೆ ಸರಿ ಮಾಡಬಹುದು. ನಾನು ಒಪ್ಕೊಳ್ತೀನಿ. ಈಗ ಏನಾಗುತ್ತೆ ಅಂದರೆ, ಆಕ್ಸಿಡೆಂಟಾಗಿ ಹೆಡ್ ಇಂಜುರಿ ಆಗಿ ರಕ್ತ ಕ್ಲಾಟ್ ಆಗಿದ್ದರೆ ನಾನು ಆಯುರ್ವೇದದಲ್ಲಿ ಸರಿ ಮಾಡ್ತೀನಿ ಅಂತ ಹೇಳಕ್ಕೆ ಬರಲ್ಲ. ಕೆಲವು ನಾನು ಶಲ್ಯತಂತ್ರ ಅಂದರೆ ಸರ್ಜಿಕಲ್ ಪರ್ಸನ್ ಆಗಿ ನಮಗೂ ಸ್ವಲ್ಪ ಲಿಮಿಟೇಷನ್ಸ್ ಇರ್ತದೆ. ಆ ಲಿಮಿಟೇಷನ್ಸ್ನ ನೋಡ್ಕೊಂಡು ಮಾಡ್ಬೋದು. ಅದೇ ಕ್ರಾನಿಕ್ ಡಿಸಾರ್ಡರ್ಸ್ಗೆ ನಾವು ಫುಲ್ ಕ್ಯೂರ್ ಮಾಡ್ಬೋದು ಅನ್ನೋ ನಾನು ಗ್ಯಾರಂಟಿ ಕೊಡ್ಬೋದು. ಕೆಲವೊಂದಿಷ್ಟರಲ್ಲಿ ನಮಗೂ ಲಿಮಿಟೇಷನ್ಸ್ ಇರುತ್ತೆ. ಆಮೇಲೆ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದರೆ ಆ ಥರದಂತಹ ಡ್ರಗ್ಸ್ಗಳು ನಮಗೆ ಅಥವಾ ಆ ಮೊಡಾಲಿಟೀಸ್ ಮಾಡಲಿಕ್ಕೆ ಆಗಲ್ಲ ಅಥವಾ ಸಿಗ್ತಾನೂ ಇಲ್ಲ. ಕೆಲವೊಂದಿಷ್ಟು ಲ್ಯಾಕ್ ಆಫ್ ನಾಲೆಡ್ಜು ಇರೋದ್ರಿಂದ ಕೆಲವೊಂದು ಎಮರ್ಜೆನ್ಸಿ ಕಂಡೀಷನ್ಸ್ನ ನಾವು ಮಾಡೋಕ್ಕಾಗಲ್ಲ. ಆದರೆ most of the sixty to seventy percent of the ಕಂಡೀಷನ್ಸ್ನ ನಾವು ಸರಿ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನಸಾಮಾನ್ಯರಿಗೆ ಆಯುರ್ವೇದದ ಬಗ್ಗೆ ವಿಶೇಷವಾದ ಕಾಳಜಿ ಬರ್ತಾ ಇದೆ. ಸೊ ಏನಾಗ್ತದೆ ಅಂತಂದರೆ, ಪಂಚಕರ್ಮ ಅಂತ ಒಂದು ಸೆಪ್ರೇಟ್ ಆದಂತಹ ಚಿಕಿತ್ಸಾ ಪದ್ಧತಿಯನ್ನು ಹೇಳ್ತಾರೆ. ಈ ಪಂಚಕರ್ಮ ಅಂತಂದರೆ ಏನು ಹೇಳ್ಬೋದು ಅಂದರೆ ಐದು ಕರ್ಮಗಳು. ಈಗ ಒಂದೊಂದೇ ಎಕ್ಸಾಂಪಲ್ ಕೊಡ್ತೀನಿ. ನಸ್ಯಕರ್ಮ ಅಂತ ಮಾಡ್ತಾರೆ, ಅಂದರೆ ಮೂಗಲ್ಲಿ ಹನಿ ಹಾಕೋದು ಅಂತ. ಈ ಊರ್ಧ್ವ ಜತುರ್ಗತ ರೋಗಗಳಿಗೆ ಅಂದರೆ ನಸ್ಯದಲ್ಲಿ ಎಣ್ಣೆ ಬಿಡ್ತಕ್ಕಂಥದ್ದು ಇರ್ಬೋದು, ಆಯಿಲ್ ಇರ್ಬೋದು, ತುಪ್ಪ ಇರ್ಬೋದು, ಅಥವಾ ಚೂರ್ಣಗಳಿರ್ಬೋದು, ಬೇರೆ ಬೇರೆ ಆದಂತಹ ಔಷಧಿಗಳನ್ನು ಉಪಯೋಗಿಸಿ ನಾವು ನಸ್ಯಕರ್ಮ ಮಾಡೋದ್ರಿಂದ ಊರ್ಧ್ವ ಜತ್ರುಗತ ರೋಗಗಳನ್ನು, ಅಂದರೆ ನಿಯರೆಸ್ಟ್ ಪ್ಲೇಸಸ್, ಅಂದರೆ ಇಲ್ಲಿ ಈ ಥರ ಡಿಸೀಸ್, ಕಣ್ಣಿನ ಡಿಸೀಸ್ ಆಗ್ಬೋದು, ಮೂಗಿನ ಡಿಸೀಸ್ ಆಗ್ಬೋದು, ಅಥವಾ ಕಿವಿಯಲ್ಲಿ ಡಿಸೀಸಸ್ ಆಗ್ಬೋದು, ಆ ಥರದ ವ್ಯಾಧಿಗಳನ್ನು ಸರಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇನ್ನೊಂದು ಮುಖ್ಯವಾದ ಕರ್ಮ ಅಂತಂದರೆ ವಮನ ಅಂತ. ವಮನ ಅಂತಂದರೆ ಎದೆ ಭಾಗ ಇರ್ತಕ್ಕಂತಹ ಅಥವಾ ಆಮಾಶಯದ ಮೇಲಿರ್ತಕ್ಕಂಥ, ಅಂದರೆ ಡಯಾಫ್ರಾಮಿಂದ ಏನು ಮೇಲ್ ಬರ್ತದೆ ಆ ಪ್ರದೇಶದಲ್ಲಿ ಬರ್ತಕ್ಕಂತಹ ರೋಗಗಳಿಗೆ ವಮನ ಮಾಡಿಸೋದ್ರಿಂದ ಏನಾಗ್ತದೆ ಅಂತಂದರೆ ಅಲ್ಲಿರ್ತಕ್ಕಂಥ ಉಲ್ಬಣ ಆಗಿರ್ತಕ್ಕಂತಹ ದೋಷ ಮತ್ತು ಆ ಉಲ್ಬಣಗೊಂಡಿರ್ತಕ್ಕಂಥ ದೋಷದಿಂದ ಆಗುವಂತಹ ರೋಗಗಳನ್ನು ಸರಿ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನೊಂದು ವಿರೇಚನ ಅಂತ ಹೇಳ್ತಾರೆ. ಈ ವಿರೇಚನ ಅಂತಂದರೆ ಪಕ್ವಾಶಯಗತ ರೋಗಗಳಿರ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಕಾಮನ್ ಆಗಿ ಹೇಳಬೇಕಂದ್ರೆ ಆಮ್ಲಪಿತ್ತ ಅಂತ ಹೇಳ್ತಾರೆ, ಅಥವಾ ಡಿಯೋಡಿನಲ್ ಅಲ್ಸರ್, ಗ್ಯಾಸ್ಟ್ರಿಕ್ ಅಲ್ಸರ್, ಅಥವಾ I B S, irritable bowel syndrome ಅಂತ ಹೇಳ್ತಾರೆ, ಅಥವಾ ಶೀತಪಿತ್ತ ಅಂತ ಹೇಳ್ತಾರೆ, ಅಂದರೆ ಅರ್ಟಿಕೇರಿಯಾ. ಈ ಥರತಕ್ಕಂಥ ಅಥವಾ ಕೆಲವು ಸ್ಕಿನ್ ಡಿಸೀಸಸ್ಸು ಕೂಡ ಶೋಧನೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತಂದರೆ ಮೋಸ್ಟ್ ಆಫ್ the ವಾತವಾದ ಪಿತ್ತಜ ವ್ಯಾಧಿಗಳಿಗೆ ಏನು ಮಾಡ್ತೀವಿ ನಾವು ವಿರೇಚನವನ್ನು ಕೊಡ್ತೀವಿ. ಇನ್ನೊಂದು ಬರ್ತದೆ ಬಸ್ತಿಕರ್ಮ ಅಂತ, ಎನಿಮಾ ಅಂತ. ಅದನ್ನು ನಾವು ಅರ್ಧ ಚಿಕಿತ್ಸೆ ಅಂತ ಕನ್ಸಿಡರ್ ಮಾಡ್ತೀವಿ ಆಯುರ್ವೇದದಲ್ಲಿ. ಬಸ್ತಿ ಅಂತ almost fifty to sixty percent of the ಡಿಸೀಸಸನ್ನು ನಾವು ಕಡಿಮೆ ಮಾಡ್ಬೋದು. ದೋಷಾನುಸಾರ ರೋಗಾನುಸಾರ ಬೇರೆ ಬೇರೆ ಥರದಂಥ ಬಸ್ತಿಗಳು ಹೇಳಿದ್ದಾನೆ. ಅದರಲ್ಲಿ ಮತ್ತೆ ಅನುವಾಸನ ಬಸ್ತಿ ಮತ್ತು ನಿರುಹ ಬಸ್ತಿ ಅಂತ ಹೇಳ್ತಾರೆ. ಏನಲ್ ರೂಟಿಂದ ಕೊಡ್ತಕ್ಕಂಥ ಔಷಧಿಯನ್ನು ತಯಾರು ಮಾಡಿದಂಥ ಔಷಧಿಯ ರೋಗದ ಪ್ರಕಾರ ಅದನ್ನು ಮಾಡೋದ್ರಿಂದ ಪಕ್ವಾಶಯಗತ ರೋಗಗಳಲ್ಲಿ ನಾವು ಬಸ್ತಿ ಕೊಟ್ಟರೆ ವಾತ ಶಮನಕ್ಕೆ ಬೇರೆ ಥರದಂಥ ಬಸ್ತಿಗಳು, ಪಿತ್ತ ಶಮನಕ್ಕೆ ಬೇರೆ ಥರದ ಬಸ್ತಿಗಳು, ಕಫಶಮನಕ್ಕೆ ಬೇರೆ ಥರದ ಬಸ್ತಿಗಳನ್ನು ಆಚಾರ್ಯರು ಹೇಳಿದ್ದಾರೆ. ಅದನ್ನು ತಗೊಳ್ಳೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಇನ್ನು ಶಿರೋಧಾರ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಥರದಂತಹ ಈ ಶಿರ ತಲೆಗೆ ಸಂಬಂಧಿಸ ಸಂಬಂಧಪಟ್ಟಂತಹ ವ್ಯಾಧಿಗಳಗೋಸ್ಕರ ಆಯಿಲನ್ನು ಪೋರ್ ಮಾಡೋದನ್ನು, ತಲೆಯ ಮೇಲೆ ಆಯಿಲ್ ಪೋರ್ ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಇದು ಪಂಚಕರ್ಮ ಚಿಕಿತ್ಸೆ ಬಗ್ಗೆ ಒಂದು ನಾನು ಚಿತ್ರಣವನ್ನು ನೀಡಿದ್ದೇನೆ. ಇನ್ನು ಏನು ಹೇಳ್ತಾನೆ ಅಂತಂದರೆ ನಮ್ಮ ಆಚಾರ್ಯರು ಏನು ಹೇಳ್ತಾರೆ, ಕೆಲವು ದಿನಚರ್ಯ ಅಂತ ಹೇಳ್ತಾರೆ, ಋತುಚರ್ಯ ಅಂತ ಹೇಳ್ತಾರೆ. ಅಂದರೆ ದಿನ ನಾವು ಏನನ್ನು ಪಾಲಿಸಬಹುದು. ಈಗ ಮುಂಚೆ ಏನಾಗ್ತದೆ, ಇವಾಗೆಲ್ಲ ನಮ್ಮದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಫಸ್ಟ್ ಶ್ಲೋಕ ಏನು ಹೇಳ್ತಾನೆ, ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೇ ಜೀರ್ಣ ಜೀರ್ಣ ನಿರೂಪಯನ್ ಅಂತೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕಂತೆ ನಾವು. ಆ ಎದ ಉತ್ತಿಷ್ಟೇ ಜೀರ್ಣ ಜೀರ್ಣ ನಿರೂಪಯನ್ ಅಂದರೆ ರಾತ್ರಿ ತಿಂದಂತಹ ಆಹಾರ ಪಚನ ಆಗಿದೆಯೋ ಇಲ್ಲ ಅಂತ ಡಿಸೈಡ್ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಮುಂಚೆ ಎಲ್ಲ ಜನ ಏನು ಮಾಡ್ತಾಯಿದ್ರು, ಒಂದು ಲೈಟ್ ಸೋರ್ಸ್ ಇರ್ತಿದ್ದಿಲ್ಲ ಒಂದು, ಹಾಗಾಗಿ ಏಳುವರೆ ಎಂಟು ಗಂಟೆಗೆಲ್ಲ ಮಲಗಿಬಿಟ್ಟು ನಾಲ್ಕೂವರೆ ಐದು ಗಂಟೆಗೆ ಎದ್ಬಿಟ್ಟು ತಮ್ಮ ಕೆಲಸಗಳನ್ನು ಮಾಡ್ತಾಯಿದ್ರು. ಆವಾಗ ತುಂಬ ಸ್ವಸ್ಥದ. ಯಾಕಂದರೆ ಈಗ ನೋಡಿದ್ರೆ ತುಂಬ ಜನ ವಾಕ್ ಹೋಗ್ತಾರೆ.
ವಾಕ್ ಯಾಕೆ ಹೋಗ್ತಾರೆ? ಓಝೋನ್, ಆಕ್ಸಿಜನ್ ಚೆನ್ನಾಗಿ ಸಿಗ್ತದೆ ಮಾರ್ನಿಂಗ್ ಟೈಮಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇದು ಸೈಂಟಿಫಿಕ್ ರೀಸನ್. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಒಂದು ಉಪಯೋಗ. ಹಾಗೆ ದಂತಧಾವನ ಹೇಳ್ತಾನೆ, ವ್ಯಾಯಾಮ ಹೇಳ್ತಾನೆ, ಆಮೇಲೆ ಸ್ನಾನ ಹೇಗೆ ಮಾಡ್ತಾನೆ, ಸ್ನಾನ ಮಾಡೋದ್ರಿಂದ ಹೇಗೆ ಉಪಯೋಗಗಳಾಗುತ್ತೆ ಅಂತಾರೆ, ಡೈಲಿ ನಿತ್ಯ ಅಭ್ಯಂಗ ಮಾಡೋದ್ರಿಂದ ಏನಾಗ್ತದೆ, ಮತ್ತು ಋತುಚರ್ಯ, ಆಯಾಯ ಋತುಗಳಿಗೆ ಅನುಸಾರ ನಾವು ಏನನ್ನು ಪಾಲನೆ ಮಾಡ್ಬೋದು, ಸದೃತ್ತ ಅಂದರೆ ನಮ್ಮ ಕೋಡ್ ಆಫ್ ಕಂಡಕ್ಟನ್ನು ಕೂಡ ನಮ್ಮ ಸೈನ್ಸಲ್ಲಿ ಹೇಳ್ತಾರೆ. ಇದೆಲ್ಲ ಪಾಲನೆ ಮಾಡೋದ್ರಿಂದ ನಾವು ಸ್ವಸ್ಥವಾಗಿರ್ಬೋದು, ನಮ್ಮ ವೃದ್ಧಾಪ್ಯವನ್ನು ಸ್ವಲ್ಪ ಮುಂದಕ್ಕೆ ಹಾಕ್ಬೋದು, ಹೆಲ್ತನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ನನ್ನ ಈ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಆ dhanvantari ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.